ಹಾಯ್ ರೀ, ನಮಸ್ಕಾರ ರೀ ಎಲ್ರಿಗೆ. ನೋಡ್ಬೋದು ರೀ, ಇವತ್ತಿನ ರೆಸಿಪಿ ಏನಪ್ಪ ಅಂತಂದ್ರೆ, ಮನೆಯೊಳಗೆ ಎಲ್ಲರ ಮನೆಯೊಳಗೂ ಎರಡು ಮೂರು ಚಪಾತಿ ಉಳ್ದ ಬಿಟ್ಟಿರ್ತಾವೆ ಮಾಡಿಂದ. ಅವು ಕಟಗಾಗಿಂದ ಏನು ರೆಸಿಪಿ ಮಾಡ್ಬೇಕು, ಹಂಗೆ ಇಟ್ಟರೆ ಯಾರೂ ತಿನ್ನೋದಿಲ್ಲಲ್ರಿ. ಆ ಒಣಗಿರೋ ಚಪಾತಿಲಿಂದ ಒಂದು ಹೊಸ ರೆಸಿಪಿನ ಇವತ್ತು ಮಾಡಿ ತೋರಿಸ್ತೀನಿ ರೀ. ಬರ್ರಿ, ಆ ರೆಸಿಪಿ ಏನಂತ ಹೇಳಿ ನೋಡೋಣ ರೀ. ನೋಡಿರಿ, ಅದೇ ಚಪಾತಿ ನಾನು ಇಲ್ಲಿ ಮುರಿದು ಬಿಟ್ಟಿಟ್ಕೊಂಡೀನಿ ರೀ. ಈ ಚಪಾತಿ ಕಲರ್ಫುಲ್ ಯಾಕದಾವ ಅಂತಂದ್ರೆ, ಖಾರ ಚಪಾತಿ ಉಳ್ದಿದ್ದು ರೀ, ಅವು ಎಲ್ಲ ಮಿಕ್ಸ್ ಮಾಡಿ ನಾನು ಕಟ್ ಮಾಡಿ ಇಟ್ಕೊಂಡೀನಿ ರೀ. ಒಂದು ಕಪ್ಪೊಳಗೆ ರೆಡಿ ಮಾಡಿ ಇಟ್ಕೊಂಡೀನಿ ರೀ. ಈ ರೆಸಿಪಿನ ಮನ್ಯಾಗ ಮಕ್ಳಿಗೆ ಬೇಸರ ಆದಾಗ ಮಾಡಿಕೊಟ್ರಂದ್ರೆ, ಪದೇ ಪದೇ ಚಪಾತಿನವ್ರು ಬೇಸರ ಆದವ್ರಿಗೆ ಮಾಡಿಕೊಡ್ಬೋದು ರೀ ನೀವು. ಈ ಚಪಾತಿ ಮುರಿದ್ಬಿಟ್ಟು ತೊಗೊಂಡೀನಿ ರೀ. ಒಂದು ಪ್ಲೇಟ್ನ್ಯಾಗ ನಾನು ಇಲ್ಲಿ ಒಂದು ಪ್ಲೇಟ್ನ್ಯಾಗ ನಾನು ರೀ ಅರಿಶಿನ ಮತ್ತು ಗರಂ ಮಸಾಲ ತೊಗೊಂಡೀನಿ ರೀ, ಖಾರದ ಪುಡಿ ತೊಗೊಂಡ್ರಿ, ನಮ್ಮ ಖಾರದ ತಕ್ಕಂಗೆ. ಒಂದೆರಡು ಟಮಾಟಿ ತೊಗೊಂಡೀನಿ ರೀ ಹೆಚ್ಚಿ, ಅದನ್ನು ಮಿಕ್ಸಿಗೆ ಹಾಕೋಬೇಕ್ರಿ, ಮಿಕ್ಸಿಗೆ ಹಾಕೋಬೇಕ್ರಿ. ಇಲ್ಲೇ ಕರಿಬೇವು ತೊಗೊಂಡೀನಿ ರೀ, ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಮಾಡಿ ತೊಗೊಂಡೀನಿ ರೀ. ಬರ್ರಿ, ಹೆಂಗೆ ಮಾಡೋಣಂತೆ ತೋರಿಸ್ತೀನಿ. ಎರಡು ಟಮಾಟಿನ ಮುರಿದು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ರೀ, ಅವನ್ನ ಮಿಕ್ಸಿಗೆ ಹಾಕೋತೀನಿ ರೀ. ಅದನ್ನು ರಸ ಮಾಡ್ಕೋಬೇಕ್ರಿ. ಇಲ್ಲೇ ಬಾಣಲಿ ಕಾಸಕ್ಕೆ ಇಟ್ಟೀನಿ ರೀ. ಬಾಣಲಿ ಕಾದೈತ್ರಿ. ಈಗ ಸ್ವಲ್ಪ ಎಣ್ಣೆ ಹಾಕಿ, ಸ್ವಲ್ಪ ಜೀರಿಗೆ ಸಾಸ್ವೆ ಹಾಕ್ಕೊಂಡು ಚಟಪಟ ಅಂದಮೇಲೆ, ಚಟಪಟ ಅನ್ನಾಗ್ತಾವ್ರಿ. ಇದಕ್ಕೆ ನಾನು ನೀವು ಉಳ್ಳಾಗಡ್ಡಿ ಕೂಡ ಹಾಕೋಬೋದು ರೀ. ನಾ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೀನಿ ರೀ, ಕರಿಬೇವು ಹಾಕೊಂಡೀನಿ ರೀ. ಸ್ವಲ್ಪ ಎಣ್ಣೆಯಾಗ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಆದಮೇಲೆ ನಾವೇನು ಮಿಕ್ಸಿಗೆ ಟಮಾಟಿ ಹಾಕಿ ಇಟ್ಕೊಂಡಿದ್ವಲ್ಲ ರೀ, ಅದನ್ನು ಕೂಡ ಇಲ್ಲೇ ಹಾಕ್ತೀನಿ ರೀ. ಅದು ಹಸಿ ವಾಸನೆ ಹೋಗೋ ಮಟ್ಟ ಸ್ವಲ್ಪ ಆಡಿಸ್ಕೋಬೇಕ್ರಿ. ಈಗ ಚಲೋ ತೆಂಗ ಕುದಿಯಾಕತ್ತೈತ್ರಿ, ನೋಡ್ತಿರ್ಬೋದು ರೀ. ಹಳದಿ ಕೆಂಪು ಕಲರ್ ಇದ್ದಿದ್ದು ಹೋಗಿ ಹಳದಿ ಕಲರಿಗೆ ಬಂತಂದ್ರೆ ಹಸಿ ವಾಸನೆ ಕಡಿಮೆ ಆಗೈತೆ ಅಂತ ಅರ್ಥ ರೀ. ಈಗ ಅದು ಇದು ಆಗೈತಲ್ರಿ. ಈಗ ಅದ್ರೊಳಗೆ ಪಳ ಪಳ ಅಂತ ಕುದಿಯಾಕತ್ತೈತ್ರಿ. ಈಗ ಅದಕ್ಕೆ ಖಾರದ ಪುಡಿ ಹಾಕೋಬೇಕ್ರಿ. ರುಚಿಗೆ ನಿಮ್ಗೆ ಖಾರಕ್ಕೆ ಅನುಗುಣವಾಗಿ ಖಾರ ಪುಡಿಯನ್ನು ಯೂಸ್ ಮಾಡಿರಿ. ಮತ್ತು ಉಪ್ಪು ಹಾಕೊಂಡೀನಿ ರೀ, ಅರ್ಶಿನ ಹಾಕೋತೀನಿ ರೀ, ಗರಂ ಮಸಾಲೆ ರೀ. ಇವನ್ನೆಲ್ಲ ಕೂಡಿ ಚಂದ ಕಲಸ್ಕೋಬೇಕ್ರಿ. ಅದು ಹೆಂಗೆ ಪಳ ಪಳ ಕುದೀತೈತಿ ಅದಕ್ಕೆ ಮತ್ತು ಸಕ್ರೆ ಆ್ಯಡ್ ಮಾಡೀನಿ ರೀ. ಸಕ್ರೆನೇ ಇದ್ರೊಳಗೆ ಮೇನ್ ಇಂಪಾರ್ಟೆಂಟ್ ರೀ. ಯಾಕಂದ್ರೆ ಹುಳಿಗೆ ನಾವು ಟಮಾಟಿ ಹಾಕ್ಕೊಂಡಿವ್ರಿ, ಖಾರ ಸ್ವಲ್ಪ ಜಾಸ್ತಿ ಹಾಕಿದ್ರೆ ಭಾರಿ ಟೇಸ್ಟ್ ಆಗತ್ತೆ ರೀ. ಸ್ವಲ್ಪ ಸಕ್ರೆ ಹಾಕೊಳೋದ್ರಿಂದ ಸಿಹಿ, ಖಾರ, ಉಪ್ಪು, ಹುಳಿ ಎಲ್ಲ ಕೂಡ ಭಾರಿ ಚಂದ ರುಚಿ ಕೊಡತ್ತೆ ರೀ. ಇಲ್ಲೇ ನಾನು ಒಂದು ಸ್ವಲ್ಪ ನೀರು ಹಾಕ್ಕೊಂಡೀನಿ ರೀ. ಅದು ಚಪಾತಿ ನಮ್ದು ಎಷ್ಟು ಇರ್ತೈತಲ್ಲ ರೀ, ಅದನ್ನು ನೋಡೋ ಅನುಗುಣವಾಗಿ ನಾವು ನೀರನ್ನು ಹಾಕೋಬೇಕ್ರಿ. ಈಗ ಆಡಿಸ್ಕೊಂಡು ಪಳ ಪಳ ಅಂತ ಹೊದಾಡ್ಬೇಕ್ರಿ. ಇದು ಒಂದಿಟ್ಟು ನೀರು ಇನ್ನೊಂದು ಸ್ವಲ್ಪ ನಾ ಆ್ಯಡ್ ಮಾಡಾತೀನಿ ರೀ.
ಎಲ್ಲ ಹಾಕಿದ್ದ ಅದು ಪಳ ಪಳ ಅಂತ ಕುದಿಬೇಕ್ರಿ. ಈ ಮನ್ಯಾಗ ಮಕ್ಕಳು ಬ್ಯಾಸ್ರಾಗಿರ್ತಾವೆ ಚಪಾತಿ ತಿಂದು ತಿಂದು ಅಂದಾಗ ಅದ ಚಪಾತಿನ ಉಳ್ದಿತ್ತಂದ್ರೆ ಅದನ್ನು ನಾವು ಹಿಂಗತ್ತೆ ಮಾಡಿ ಅವ್ರಿಗೆ ಕೊಡೋದ್ರಿಂದ ಬೇಸ್ರ ಬರೋದಿಲ್ಲ ರೀ. ಈಗ ಶಾಲಿಂದ ಬಂದಮೇಲೆ ಏನರ ಮಾಡಂತಾರೆ ಥಂಡಿ ದಿನಕ್ಕೆ ಏನರ ತಿನ್ನಾಕ, ಅವಾಗ ಇದನ್ನು ಮಾಡ್ಬೋದು ರೀ. ಈಗ ನೋಡಿರಿ ಹೆಸರು ಪಳ ಪಳ ಕುದಿಯತೈತ್ರಿ. ಅದಕ್ಕೆ ನಾನು ಏನು ಕಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ರೀ ಚಪಾತಿ, ಅದನ್ನು ಹಾಕಾಕತ್ತೀನಿ ರೀ. ಅದನ್ನು ಸ್ವಲ್ಪ ಹೊಳ್ಳಾಡ್ಸ್ಕೊಬೇಕ್ರಿ, ತಳ ಹಿಡಿಲಾರ್ದಂಗೆ ಹೆಸರು ಫುಲ್ ಅದಕ್ಕೆ ಅಷ್ಟು ಕಡೆ ಹಿಡಿಬೇಕಲ್ರಿ. ಹಂಗತ್ತೆ ಅದಕ್ಕೆ ಅದನ್ನು ಕೈಯಾಡ್ಸ್ಕೊಂಡು ಚಂದಾಗ ಕೈಯಾಡ್ಸ್ಕೊಬೇಕ್ರಿ. ಮನ್ಯಾಗ ವಯಸ್ಸಾದವ್ರಿಗೆ ಚಪಾತಿ ಹಲ್ಲಿಗೆ ಹರಿಯಂಗಿಲ್ಲ ಅಂತಿರ್ತಾರೆ, ಇದನ್ನು ಮಾಡಿಕೊಡೋದ್ರಿಂದ ಮೆತ್ತಗೂ ಆಗುತ್ತೆ ಮತ್ತು ಅವ್ರಿಗೆ ತಿನ್ನಾಕೂ ಟೇಸ್ಟ್ ಅನ್ನತ್ತೆ ರೀ. ಅಂಥವ್ರಿಗೆ ಅದಕ್ಕೆ ಅವ್ರಿಗೂ ಕೂಡ ಇದನ್ನು ಮಾಡಿಕೊಡ್ಬೋದು ರೀ. ಇವತ್ತು ನಮ್ದು ಚಪಾತಿ ಅವಲಕ್ಕಿ ಎಲ್ರಿಗೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಕೂಡ ಈ ರೆಸಿಪಿನ ಮನ್ಯಾಗ ಒಂದು ಸತ ಟ್ರೈ ಮಾಡಿ ನೋಡಿರಿ, ಟೇಸ್ಟ್ ಹೆಂಗೆ ಬಂದೈತೆ ಅಂಥೇಳಿ ಕಮೆಂಟ್ ಮಾಡಿರಿ. ನೋಡಿರಿ ಎಷ್ಟು ಚಂದ ಕಲರ್ಫುಲ್ಲಾಗಿ ಬಂದೈತೆ ಅಂಥೇಳಿ. ಸುಡು ಸುಡುದ ತಿಂದಿದ್ರೆ ಇದ್ರ ಜೋಡಿ ಸ್ವಲ್ಪ ಮೊಸರು ಸೈಡಿಗೆ ನೆಚ್ಕೊಂಡು ತಿನ್ನಾಕ ಮೊಸರು ಇದ್ರೂ ಕೂಡ ಚಲೋ ಆಗತ್ತೆ ರೀ. ನೀವು ಇದನ್ನು ರೆಸಿಪಿನ ಟ್ರೈ ಮಾಡಿರಿ. ಮತ್ತೆ ಇನ್ನೊಂದು ರೆಸಿಪಿ ಮೂಲಕ ಸಿಗ್ತೀನಿ ರೀ. ನಮಸ್ಕಾರ ರೀ.